ಸುಮುಖ ಮನದ ಕಡಲು ಈ ಸಿನಿಮಾದ ನಾಯಕ ನಾನು.
ಇಂದ ಸ್ಟಾರ್ಟ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. I am so happy. Thank you ನಾನೇ ಸ್ಟಾರ್ಟ್ ಮಾಡ್ತೀನಿ. Yeah, thank you.
ಇಷ್ಟಪಡೋ ವ್ಯಕ್ತಿ ಮತ್ತು ಅವರ ಧೈರ್ಯ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವರ ಧೈರ್ಯದ ವಿಷಯ ರವಿ ಸರು ಬಿಟ್ಟರೆ ಕೃಷ್ಣಪ್ಪಣ್ಣ ಒಂದು ಚೂರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಯಾವುದು. ನಂದಾಯ್ತಲ್ಲ, ಮೋಕ್ಷ ಬೇಡ ಅಂದ ಕೇಳಿ. ಒಂದು
ಚಿತ್ರದ ನಿರ್ಮಾಪಕರಾದ ಕೃಷ್ಣಪ್ಪನವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಅಲ್ಲದೆ ಒಂದು ಚಿಕ್ಕ ಮನವಿ ಇದೆ. ಒಂದಷ್ಟು ನಾವು ವೀಡಿಯೋಸ್ ಎಲ್ಲ ತೋರಿಸ್ತೀವಿ, ಯಾರು ಶೂಟ್ ಮಾಡಬೇಡಿ, ಅದನ್ನು ನಾವೇ ನಿಮಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಸರ್, ಚಿತ್ರದ ಶೀರ್ಷಿಕೆ ಏನು ಅಂತ ಅನಾವರಣ ನೀವೇ ಮಾಡಿಬಿಡ್ತು ಅಂದರೆ ಮುಂದಿನ ಕಾರ್ಯಕ್ರಮನ yogaraj bhat ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಸರ್, ಟೈಟ್ಲ್ ಏನು ನೀವೇ ಹೇಳ್ಬಿಡಿ ಸರ್ ಪ್ಲೀಸ್.
ಚಿತ್ರದ ಶೀರ್ಷಿಕೆ ಶೀರ್ಷಿಕೆಯನ್ನು ನನ್ನ ಬಾಯಿಂದ ಹೇಳೋ ಬದಲು ತೆರೆ ತೆರೆ ಮೇಲೆ ತಾವು ನೋಡ್ಬೋದು, ಈಗ ತಾನೇ ಬರ್ತಾ ಇದೆ ನೋಡಿ.
ಅಲ್ಲಿ ಕರೆಸ್ಬೇಕು ಅಂತ ನಾನು, ಕೃಷ್ಣಪ್ಪಣ್ಣ, ಗಂಗಣ್ಣ ಎಲ್ಲ ತುಂಬ ಪ್ರಯತ್ನ ಪಟ್ವಿ, ಆಗಲಿಲ್ಲ. ಸೊ ಬಂದವರು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನ ಮತ್ತು ಸ್ವಾಗತ. ಮೊದಲಿಗೆ ಮನದ ಕಡಲು, ನನಗೆ ಆ ಟೈಟ್ಲು ಮತ್ತು ಮ ಅಕ್ಷರ ಇವೆಲ್ಲ ಕೃಷ್ಣಪ್ಪಣ್ಣನ ಕೃಪೆ. ನಾವು mungaru male ಮಾಡೋ ಟೈಮಲ್ಲಿ ನಾನು ಬರೀ ಮಳೆ, ಹನಿ ಹನಿ ಪ್ರೇಮ್ ಕಹಾನಿ ಈ ಥರ ಏನೇನೋ ಅಂದ್ಕೊಂಡಿದ್ದೆ. ಒಂದು ದಿವಸ ಸಾಯಂಕಾಲ ಕರೆದ್ಬಿಟ್ಟು ಆಫೀಸಲ್ಲಿ mungaru male ಅಂತ ಇಕ್ಕು ಟೈಟ್ಲು, ಅದು ರೈತಾಪಿ ಜನರಿಂದ ಹಿಡಿದು ಅಪ್ಪರ್ ಕ್ಲಾಸ್ ಜನರಿಗೆಲ್ಲರಿಗೂ ಎಳೀತದೆ ನೋಡು. ನನಗೊಂದು ಒಂದು ಕ್ಷಣ ರೋಮಾಂಚನ ಆಗೋಯ್ತು. ಎಷ್ಟು ನನಗೆ ಗೊತ್ತಿಲ್ಲ ಅವರು ರೈತರನ್ನು ಎಳಿಬೇಕು ಅನ್ನೋದು, ಅವರ ಹಿನ್ನೆಲೆ ಎಲ್ಲದೂ ಸೇರಿ ಅಲ್ಲಿಂದ ಮ ಮ ಮ ಅಕ್ಷರದೊಂದು ಸುಮಾರು ಜರ್ನಿ ನಾವು ನೋಡ್ತಾನೆ ಬಂದಿದ್ದೀವಿ ಕನ್ನಡದಲ್ಲಿ. ಪ್ರಶ್ನೆಗಳೇನಿದ್ರು ನಂತರ ಕೇಳೋಣ. ಮೊದಲಿಗೆ ಚಿತ್ರದ ನಾಯಕ ನಟ ಹೆಸರು ಸುಮು. ಇವನು ಬೇಡ, ಇವನು ಹಿಂಗಿದ್ದಾನೆ, ಅವನು ಹಂಗಿದ್ದಾನೆ, ಏ ಇವ್ಯಾವ ಇವು ಯಾವ ಇವೆಲ್ಲ ಇದೆಲ್ಲ ನಡೀತು. ಆ ಟೈಮಲ್ಲಿ ನಾನು ಗಂಗಣ್ಣಂಗೆ ಹೇಳಿದೆ, ಕೃಷ್ಣಪ್ಪಣ್ಣಂಗೆ ಹೇಳಕ್ಕೆ ನಂಗೆ ಧೈರ್ಯ ಬರ್ತಾಯಿಲ್ಲ, ನನಗೆ ಮುಖ ಸಿಗ್ತಾ ಇಲ್ಲ ಗಂಗಣ್ಣ, ಎತ್ಲಾಗ ನಂಗೆ ಓಡೋಗ್ಬಿಡೋಣ ಅನ್ನಿಸ್ತದೆ, ಅಂದ್ರೆ ಒಂದು ವಾರ ಸುಮ್ಮನೆ ಇದ್ದು ಬಿಡಿ ಅಂದರು. ಆ ಟೈಮಲ್ಲಿ ಏನು ಕಾರಣಕ್ಕೆ ಫೋನ್ ಮಾಡಿದ್ನ, ಒಂದು ಟೈಟ್ಲು ಬೇಕು ಅಂತ ಯಾವುದಕ್ಕೋ ಫೋನ್ ಮಾಡಿದ್ದ.
ನಿನ್ನ ಫೋಟೋ ಕಳಿಸು ಅಂದೆ, ಕಳಿಸ್ದ. ಸೊ ಅದ್ಭುತ ನಟ, ಅದ್ಭುತ ವ್ಯಕ್ತಿ, ತುಂಬ ಸ್ನೇಹಜೀವಿ. ಇವನನ್ನು ಸದಾಕಾಲ ಹರಸಿ ನಿಮಗೆಲ್ರಿಗೂ ತುಂಬ ಬೇಕಾದವನಾಗಿ ಮಾಡ್ಕೊಳ್ಳಿ. ಇವನು ನಿಮಗೆಲ್ರಿಗೂ ತುಂಬ ಬೇಕಾದವನು ಆಗ್ತಾನೆ. ಇವನ ನಟಿಸಿರೋ ಮತ್ತು ನಾಯಕಿ ಮಣಿಯರಿರುವಂಥ ಕೆಲವು ಗ್ಲಿಂಪ್ಸ್ಗಳನ್ನು ತೋರಿಸ್ತೀವಿ, ಅದನ್ನು ನಾವು ಎಲ್ಲೂ ಬಿಟ್ಟಿಲ್ಲ. ವೆಂಕಣ್ಣ ಹೇಳಿದಾಗ ದಯವಿಟ್ಟು ರೆಕಾರ್ಡ್ ಮಾಡಬೇಡಿ, ಅದರ ಒರಿಜಿನಲ್ ಸೋರ್ಸನ್ನೇ ನಾನು ನಿಮಗೆ ಒಂದು ಅಥವಾ ಎರಡು ದಿವಸದಲ್ಲಿ ಕಳಿಸ್ತೀನಿ. ಚಿತ್ರದ ಕೆಲವು ತುಣುಕುಗಳು ನಿಮಗಾಗಿ ನೋಡಿ, ಟೈಟಲ್ ಟೀಸರ್ ಅಂತ ಕರಿಬಹುದು.
ಹಾಡಿನ ಅರ್ಥ ನಮ್ಮ ತಾಣೆ ನನಗೂ ಇನ್ನೂ ಗೊತ್ತಿಲ್ಲ, ತುರ್ರ ಅಂತ ಗೊತ್ತದು. ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ಎಲ್ಲಿ ಶುರು ಮಾಡಬೇಕು, ಎಷ್ಟು ಜನ ಕೆಲಸ ಮಾಡಿದ್ದೀವಿ, ಏನು ಕತೆ ನನಗದೇ. ಎರಡು ಸಾವಿರದ ಆರು ಯೋಗ ಯೋಗ ಒಂದು ಈ ಯೋಗ, ಇನ್ನೊಂದು ನಮ್ಮ ಚಿತ್ರರಂಗಕ್ಕೆ ಒಂದು ಇನ್ನೊಂದು ಒಂಥರ ದೊಡ್ಡ ಯೋಗನ ಅಂತ ಹೇಳ್ಬೋದು ಈ ಕೃಷ್ಣಪ್ಪನವರು. ಇವರು ಸೇರ್ಕೊಂಡು ಮಾಡಿದ್ದ ಎರಡು ಸಾವಿರದ ಆರು ಒಂದು ರೀತಿ ನ್ಯೂಮರಾಲಜಿ ಪ್ರಕಾರ ಎರಡು ಸಾವಿರದ ಆರು, ಆರು ಪ್ಲಸ್ ಎರಡು ಎಂಟು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಎಂಟೇ. ಅವ್ರ ಶಾಸ್ತ್ರ ನಾವು ನ್ಯೂಮರಾಲಜಿ ಮೊದಲೇ ಅಂದ್ಕೊಂಡ್ರೆ ಹದಿನೆಂಟು ವರ್ಷ ಆದಮೇಲೆ ನಿಮ್ಮ ಮತ್ತೆ ಸೇರಿದ್ದಾರೆ. ಆವಾಗ ಚಿತ್ರರಂಗಕ್ಕೆ ಒಂದು ದಿಕ್ಕು ತೋರಿಸಿದ್ದು ಸಿನಿಮಾ mungaru male. ಅದಾದಮೇಲೆ ಮತ್ತೆ ನಿಮ್ಮ ಇಮಿಡಿಯೇಟು ಡಿಸೆಂಬರ್ ಇಪ್ಪತ್ತ ಒಂಬತ್ತು mungaru male, ಅದಾದಮೇಲೆ ಮತ್ತೆ ಇದೇ ತಂಡ ಕಂಟಿನ್ಯೂ ಆಗಿದ್ದು ದುನಿಯಾ. ಇದು ಒಂದು ಒಂದು ಜರ್ನಿ ಅಂತ ನಾವು ಇದನ್ನು ಇದ್ರದ್ದು ತೊಗೊಂಡ ತೊಗೊಂಡಾಗ ನನಗಿದು ಫಸ್ಟು ಕತೆ ಕೇಳಿದಾಗೆ ನನಗೆ ಭಯ ಆಯಿತು. ಇದ್ರದ್ದು ಇದ್ರದ್ದು ನಿಮ್ಮದು ಪೂರ್ತಿ ಟ್ರೈಬಲ್ ಹಿಂಗೆ ಮಾಡಿದ್ದೀವಿ ಅಂತ. ಈಗ ರೋಡು ರಸ್ತೆ ನೈಸ್ ರೋಡ್ ಅಂತೆ, ಆ ರೋಡ್ ಈ ರೋಡು ಎಂಥದ್ದು ಬಂಗ್ಳೂರು ಗಿಂಗ್ಳೂರು ಬರೀ ಉಳ್ಕೊಂಡು ಹೋಗಿದ್ದೆ, ಅದು ಕುಸೀತು ಇದು ಕುಸೀತು ಹಂಗೋಯ್ತು ಹಿಂಗೋಯ್ತು ಏನೇನೋ ಎಲ್ಲೆಲ್ಲ ಸುಮಾರು ಜನಗಳು ನಾಪತ್ತೆ ಆದರೂ ಊರೇ ನಾಪತ್ತೆ ಆಗ್ಬೋದು. ಮಡಿಕೇರಿದು ಅದು ಇನ್ನೂ ಅವ್ನು ಹುಡುಕ್ತಾರ ಸ್ವಾಮಿಗಳವ್ರು ಯಾರು, ದೇವಸ್ಥಾನದವ್ರು ಯಾರೂ ಸಿಕ್ಕಿಲ್ಲ ಅಂತ. ಈ ಥರದ್ದು ಎಲ್ಲ ನೋಡಿ ಅದ್ರದ್ದೊಂದು ಒಂದು ರಿಯಲ್ ಎಲಿಮೆಂಟ್ನ ತಗೊಂಡು ಇದಕ್ಕೆ ಇದು ಹೇಳಿದ್ರು. ನನಗೆ ಫ ಭಟ್ರೆ ಇದು ಹೆಂಗಿದು ಭಾಷೆ ಕನ್ವೆ ಆಗುತ್ತೆ ಅಂದರೆ ಕ ಕನ್ವೆ ಆಗಬಾರ್ದಿದು, ಅರ್ಥ ಆದರೆ ಸಾಕಿದು ಅಂತ ಅಂದರು. ಆ ಒಂದು ಪ್ರಯತ್ನದಲ್ಲಿ ಮಾಡಿದ್ದೀವಿ ನಾವು. ಒಂದು ರೀತಿ ಸಾಹಸನೆ ಅಂತ ಅನ್ನಿಸ್ಬೇಕಿದು. ಯಾಕೆಂತಂದರೆ.
ಪಟ್ಟು ಮುಗಿಸ್ಕೊಂಬಂದಿದ್ದೀವಿ, ಮತ್ತೆ ಜ್ಞಾಪಿಸ್ತಾ ಇದೆಯಲ್ಲಪ್ಪ ಇದನ್ನು. ರಾತ್ರಿ ನಿದ್ದೆ ಬರಲ್ಲ ರಘು. ದೊಡ್ಡದಾಗಿ ಇಷ್ಟ ಬಂದಾಗ ಮಾತಾಡು, ಇಷ್ಟ ಬಂದಾಗ ಹಾಡು ಹೇಳ್ದ ಅಂತ ಹೇಳಿ ಮೆಚ್ಕೊಂಬಿಟ್ಟೆ. ಆ ಡಬ್ಬಿಂಗಿಗೆ ಬಾ ಗೊತ್ತಾಗುತ್ತೆ ನಿನ್ನ ಅವಸ್ಥೆ ಏನು ಅಂತ. ಯಾವ ಭಾಷೆ ಅದು, ಯಾವ ಊರಿಂದ ಎತ್ಕೊಂಬಂದಿದ್ದಾರೆ? ಹೋಗ್ಲಿ, ಒಂದು ಕಡೆಯಿಂದ ತೊಗೊಂಬಂದಿದ್ರೆ ಓಕೆ, ಹತ್ತಾರು ಕಡೆಯಿಂದ ತಂದಿದ್ದನ್ನೆಲ್ಲ ಸೇರಿಸ್ಬಿಟ್ಟು ಮಾತಾಡು ಅಂತ ಒಂದು ಕೈಲಿ ಮಾತಾಡಿಸಿದ್ದಾರೆ.
ಬಹಳ ಅದ್ಭುತವಾದ ಅನುಭವ ಈ ಸಿನಿಮಾದಲ್ಲಿ ನನಗೆ. ಹಾಗೇನೇ ಸಿಕ್ಕಾಪಟ್ಟೆ ಕಂಪ್ಲೇಂಟು ನಿರ್ದೇಶಕರ ಮೇಲೆ. ಇವ್ರು ಯಾರು ನಿರ್ದೇಶಕರ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳಲ್ಲ, ನಾನು ಹೇಳಿಬಿಡ್ತೀನಿ. ನೀವು ಮನಸ್ಥಿತಿಯಲ್ಲಿ ಇನ್ನೂ ಅರವತ್ತು ಎಪ್ಪತ್ತು ವರ್ಷದವರು, ಆ ರೀತಿ ಇದೆ ಈ ಪಾತ್ರ ಅಂದರು. ಇದನ್ನು ಯಾವ ರೀತಿ ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ? ನೂರು ವರ್ಷ ಆಗಿದೆ ಅಂತಲೂ ತೋರಿಸ್ಬೇಕು, ಅರವತ್ತೆಪ್ಪತ್ತು ವರ್ಷದ ಚೈತನ್ಯ ಇದೆ ಅಂತಲೂ ತೋರಿಸ್ಬೇಕು. ಆಗ್ಲಪ್ಪ ಏನೋ ಮಾಡೋಣ ಅಂತ ಶುರು ಮಾಡಿದೆ. ಒಂದು ಸೀನ್ ಆಯಿತು. ನೋಡಿ, ಇಲ್ಲೂ ಕೂಡ ಈ ಕೈ ಬರುತ್ತೆ, ಹೌದಾ? ಕೈ ಕೈ ಉಪಯೋಗಿಸೋ ಹಂಗಿಲ್ಲ. ಇಲ್ಲಿ ಇದು ಒಳ್ಳೆ ಹೋಯ್ತಲ್ರಿ. ಭರತನ ನಾಟ್ಯಶಾಸ್ತ್ರದಲ್ಲಿ ಆಂಗಿಕ ಅಭಿನಯ ಅಂತ ಕೈಗೆ ಅಂತ ಕೊಟ್ಟಿದ್ದಾರೆ. ನನ್ನನ್ನು ಭಾಳ ಜನ ಆಂಗಿಕ ಅಭಿನಯ ಕೂಡ ಮೆಚ್ಕೊಂಡಿದ್ದಾರೆ. ನೋ, ಈ ಸಿನಿಮಾದಲ್ಲಿ ಕೈ ಉಪಯೋಗಿಸೋ ಹಂಗಿಲ್ಲ.
ಒಂಥರ ಮನೆಯಲ್ಲಿ ಸ್ವಲ್ಪನೇ ಏನೋ ತೆಂಗಿನಕಾಯಿ ಇರುತ್ತೆ, ಎರಡು ಹಸಿಮೆಣಸು ಇರುತ್ತೆ, ಒಂದು ಶುಂಠಿ ಇರುತ್ತೆ. ಅದರಲ್ಲೇ ಏನೋ ಅತಿಥಿಗಳು ಬಂದರು ಅಂತ ಅವಸರದಲ್ಲಿ ಒಂದು ಕಲಸಿ ಒಂದು ಅವಲಕ್ಕಿ ಮಾಡಿದಾಗ ಅದಕ್ಕೊಂದು ರುಚಿ ಇರುತ್ತೆ. ಆ ಥರದ ಒಂದು ಅದ್ಭುತವಾದ ಒಂದು ಕ್ವಾಲಿಟಿ ಇದ್ದಂಥ ಮತ್ತು ಯೋಗರಾಜ್ ಭಟ್ರಿಗೆ ಒಂದು ಹೊಸ ಒಂದು ರೆಕ್ಕೆ ಕೊಟ್ಟಂಥ ಚಿತ್ರ ಅದು. ಸೊ ಈ ಚಿತ್ರದ ಬಗ್ಗೆ ನನಗೂ ಕೂಡ ಅಷ್ಟು ಖುಷಿ ಇದೆ. ಆಮೇಲೆ ಯಾವಾಗಲೂ ಯೋಗರಾಜರು ಯಾವುದೇ ಚಿತ್ರ ಇರಲಿ, ಅವರ ಮೊದಲು ಅವರಿಗೆ ಚಿತ್ರ ಮಾಡಬೇಕು ಏನು ಅನ್ನೋದು ಹಿಡಿದು ಕೊನೆ ತನಕ ಒಂದು ರೀತಿ ಬೌನ್ಸಿಂಗ್ ಬೋರ್ಡ್ ಥರ, ನಾನು ಪಂಚ್ ಬ್ಯಾಗ್ ಥರ ಅಥವಾ ಮೌಸಿಂಗ್ ಬೋರ್ಡ್ ಥರ ಇರ್ತೀನಿ ಅವ್ರ ಜೊತೆಗೆ. ಹೀಗಾಗಿ ನನಗೆ ಬಹಳ ಖುಷಿ ಇದೆ. ಈ ಚಿತ್ರದಲ್ಲಿ ಹೊಸ ಮುಖಗಳು ಬಂದಿವೆ. ಹೊಸ ಮುಖ ಬೇರೆ, ಸುಮುಖ ಬೇರೆ ಅದು. ಹೀಗಾಗಿ ತುಂಬ ಖುಷಿ ನನಗೆ ಅವನ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದ ಮೇಲೆ ಎಲ್ಲ ನನ್ನ ಮಿತ್ರರನ್ನು ಭೇಟಿ ಆಗ್ತಾಯಿದ್ದೀನಿ. ಅದು ತುಂಬ ದೊಡ್ಡ ಖುಷಿ ಇದೆ. ಆ್ಯಂಡ್ ಮೊದಲನೇದಾಗಿ mungaru male ಬಗ್ಗೆ ಹೇಳಬೇಕು. ನಾನು mungaru male ಸಿನಿಮಾ ನೋಡಿದಾಗ ಗಣೇಶ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಲಿರಿಸಿಸ್ಟ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಆರ್ಟ್ ಡೈರೆಕ್ಟ್ರು, ಕೊರಿಯೋಗ್ರಾಫರು, ಕ್ಯಾಮ್ರಾಮನ್ ಎಲ್ಲರೂ ಜ್ಞಾಪಕ ಬರ್ತಾಯಿತ್ತು. ಯಾವತ್ತಿಗೂ ಆ ಸಿನಿಮಾದ ನಿರ್ಮಾಪಕರಾಗಲಿ, ನಮ್ಮ ಗಂಗಣ್ಣ ಆಗಲಿ, ಪ್ರತಾಪ್ ಅವರಾಗಲಿ ನನಗೆ ಆವಾಗ ಕಾಣಿಸ್ಲಿಲ್ಲ.
ಈ ಸಿನಿಮಾ ಮಾಡಬೇಕಾದ್ರೆ ದೊಡ್ಡದಾಗಿ ಯಾಕೆ ಕಾಣ್ತಾ ಇದ್ದಾರೆ ಅಂದರೆ ಅವರಲ್ಲಿರೋ ಒಂದು ಪಾಸಿಟಿವ್ನೆಸ್. ತುಂಬ ಒಳ್ಳೆಯ ಸಿನಿಮಾ ನಾವು ತೆರೆ ಮೇಲೆ ತರಬೇಕು, ಜನರಿಗೆ ಕೊಡಬೇಕು. ಸೊ ಆ ಕಾರಣದಿಂದ ಹುಟ್ಟಿರೋದೇ ಒಂದು mungaru male, ಅದೇ ಕಾರಣದಿಂದ ಮತ್ತೆ ಹುಟ್ಟಿರೋದು ಈ ಮನದ ಕಡಲು. ಸೊ ಎರಡರಲ್ಲಿರೋ ಆ ಪಾಸಿಟಿವ್ನೆಸ್ಸು ಜನಕ್ಕೆ ತಲುಪೋದಕ್ಕೆ ತುಂಬ ದೊಡ್ಡ ಶಕ್ತಿ ಆಗುತ್ತೆ.
ಬರಲ್ಲ, ಕೋಪ ಮಾಡ್ಕೊಳಕ್ಕೆ ಬರ್ತದೆ. ಈಗ ಆರ್ಟ್ ಡೈರೆಕ್ಟ್ರಿಗೆ ಬೇರೆ ನಮ್ಮ ನಿರ್ದೇಶಕರು ಮಹಾಲಿಂಗ ಅಂತ ಬೇರೆ ಒಂದು ಹೆಸರು ಕೊಟ್ಟವ್ರೆ, ಅದು ಯಾಕೆ ಕೊಟ್ಟರು ನನಗೆ ಗೊತ್ತಿಲ್ಲ. ನಮ್ಮ ಆತ್ಮೀಯ ಸ್ನೇಹಿತ ಶಿವು ಅದ್ಭುತವಾದ ಒಂದು ಕಲೆಗಾರ, ಅದ್ಭುತವಾಗಿ ನಮ್ಮ ಸಿನಿಮಾಲೂ ತುಂಬ ಸೆಟ್ಗಳಾಗಲಿ, ಒಂದು ಸಾಂಗಿಗೆ ಸೆಟ್ಗಳಾಗಲಿ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ, ಒಂದು ಸ್ನೇಹ ಅಂದರೆ ನಾನು, ನಮ್ಮ ಶಿವು, ನಮ್ಮ ಗಂಗಾಧರ್ ನಮಗೆ ಭಾರಿ ಬೆಲೆ ಕೊಡುವಂಥ ಕಲಾ ನಿರ್ದೇಶಕರು. ಅವರಿಗೆ ನಮ್ಮ ಚಿತ್ರತಂಡದಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಬಗ್ಗೆ ಗೊತ್ತಿದೆ ಅಂದ್ಕೋತೀನಿ. ನಾನು ಎರಡು ಸಾವಿರದ ಆರರಿಂದ ನಮ್ಮ ಅಣ್ಣವ್ರ ಜೊತೆ ಸೇರಿ mungaru male, ಮೊಗ್ಗಿನ ಮನಸ್ಸು, mungaru male ಟು, ಈಗ ಮನದ ಕಡಲು ಎಲ್ಲ ಮಾಮ ಇಂದನೇ ಶುರುವಾಗಿರೋದು. ಈಗಲೂ ಕೂಡ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಯೋಗರಾಜ್ ಭಟ್ರ ಜೊತೆ ಒಂದು ಸರಿ ನಾನು ಎರಡು ಸಾವಿರದ ಆರರಿಂದ ನಾನು ನೋಡ್ಬೇಕಾದ್ರೆ ಇವತ್ತು ಹದಿನೆಂಟು ವರ್ಷದಿಂದ ನಂತರ ಅವರು ಯೋಗರಾಜ್ ಭಟ್ರ ಜೊತೆ ನಾವು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ತುಂಬ ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂದರೆ ನಾನು ಹೀರೋ ಹೀರೋಯಿನ್ಗಳನ್ನ ಹುಡ್ಕೋದು ತುಂಬ ಕಷ್ಟ ಕೊಟ್ಟರು. ಯಾಕೆಂದರೆ ನೂರು ಜನ ಹುಡುಗಿಯರನ್ನ ಕರೆಸಿದ್ದಾರೆ. ನಮ್ಮದು ಚಿಕ್ಕದು ಆಫೀಸು, ನೂರು ಜನ ಹುಡುಗಿಯರು ಕ್ಯೂ ನಿಲ್ತಾಯಿದ್ರು. ಅದರಲ್ಲಿ ಇವರಿಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಹಾಗೆ ಲೊಕೇಶನ್ಗಳ ಬಗ್ಗೆನೂ ಅಷ್ಟೇ, ಅವ್ರು ಯಾವ್ದು ಹೇಳ್ತಾರೋ ಅದನ್ನು ನಾವು ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ. ಹಾಗೆ ನಮ್ಮ ಟೆಕ್ನಿಷಿಯನ್ಗಳ ಬಗ್ಗೆ ಒಂದೇ ಒಂದು ಮಾತಾಡ್ಬೇಕು ನಾನು. ನಮ್ಮ ಕ್ಯಾಮ್ರಾಮನ್ ಟೀಮು, ನಮ್ಮ ಡೈರೆಕ್ಟ್ರು ಟೀಮು, ನಮ್ಮ production team, art department team ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಕಾಸ್ಟ್ಯೂಮರ್ ಕಾಸ್ಟ್ಯೂಮರ್ಗೆ ತುಂಬ ಕಾಟ ಕೊಟ್ಟಿದ್ದಾರೆ. ಅದೇ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ರ್ ಹೇಳ್ತಾರೆ.
ಒಂದಿನ ಭಟ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ, ಈಗಲೂ ಹೀರೋ ಅಂತ ಏನಾದರೂ ತಲೆಯಲ್ಲಿ ಇಟ್ಕೊಂಡಿದ್ದೀರಾ ಅಥವಾ ಪಾತ್ರಗಳೇನಾದರೂ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಅಂದ್ಕಂಡೆ, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಆಗ್ಬಿಟ್ಟಿದ್ದೀನಿ, ಇನ್ನು ಅಪ್ಪ ಆಗೋದ್ರಲ್ಲಿ ದೊಡ್ಡ ವಿಷಯ ಏನಿಲ್ಲ, ಯಾಕಂದರೆ ನನ್ನ ಮಗನೂ ಅವನ ವಯಸ್ಸಿನಷ್ಟೇ ಇದ್ದಾನೆ. ಸೊ ಭಾಳಷ್ಟು ವರ್ಷದಿಂದ ಭಟ್ರ ಸಿನಿಮಾಗಳನ್ನೆಲ್ಲ ನೋಡ್ತಾ ಬಂದಿದ್ದೀನಿ. ಆವಾಗ ನನಗೆ ಅನಿಸೋದು, ಇವ್ರ ಜೊತೆ ಕೆಲಸ ಮಾಡಬೇಕು, ನಮಗೊಂದು ಬುದ್ಧಿ ಇದೆ, ಕೇಳುವ ಬುದ್ಧಿ ಇಲ್ಲ, ಅವಕಾಶ ಕೊಡಿ ಅಂತ. ಅದು ಏನೋ ಒಂದು ಕನೆಕ್ಟ್ ಆಯಿತು. ನನ್ನ ಹತ್ರ ಸಚಿನ್ ಅವರು ಬೇರೆ ಒಬ್ಬ ಕಲಾವಿದನ ನಂಬರ್ ನನ್ನ ಹತ್ರನೇ ಕೇಳಿದ್ರು, ನಾನು ಆ ನಂಬರ್ ಕೊಟ್ಟಿದ್ದೆ. ಬಟ್ ಅದು ಕೊನೆಗೆ ಆ ಪಾತ್ರ ನಾನೇ ಮಾಡಬೇಕಾಯ್ತು ಬಂತು. ಈ ಸಿನಿಮಾದಲ್ಲಿ ಇಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ಒಂದು ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಮತ್ತು ನನ್ನನ್ನು ಅಪ್ಪ ಥರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. Thank you. ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಆಫೀಸಿಗೆ ಹೋದಾಗ ಒಂದು ಒಳ್ಳೆ ಸಿನಿಮಾದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಒಂದು ಭಾಗಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಇದಕ್ಕೆಲ್ಲರೂ ಕಾರಣಕರ್ತರಾದಂಥ ನಿರ್ಮಾಪಕರ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಎಷ್ಟು ಸಿಂಪಲ್ ಅಂದರೆ, ಸಿನಿಮಾ ಭರ್ಜರಿಯಾಗಿದೆ, ಬಟ್ ಅವ್ರು ಮಾತ್ರ ಸಿಂಪಲ್ ಆಗಿರ್ತಾರೆ. ಸೊ ಇಂಥ ಸಿನಿಮಾಗಳಿಗೆ ನೀವೆಲ್ಲರೂ ಪ್ರಚಾರದ ಮುಖಾಂತರ ಇದಕ್ಕೆ ಒಳ್ಳೆ ಒಂದು ಬೂಸ್ಟಪ್ ಕೊಡಿ. ಯಾಕಂತ ಹೇಳಿದರೆ ನಮಗೆ ಒಳ್ಳೆ ಒಳ್ಳೆ ಕಲಾವಿದರುಗಳು ಬೇಕಾಗಿದೆ ಅಂತ ಅಂಥದ್ರಲ್ಲಿ ಒಬ್ಬ ಒಳ್ಳೆ ನಾಯಕನನ್ನು, ಎರಡು ನಾಯಕಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಒಳ್ಳೆ ರೀತಿಯ ಪ್ರಚಾರ ಕೊಡಿ ಅಂತ ಕೇಳ್ಕೊಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೀವ್ಯಾರಾದರೂ ಮಾತಾಡ್ತೀರಾ?
ನಾನು ಜಾಸ್ತಿ ಮಾತಾಡ್ಬಿಟ್ರೆ ನಂದು ಐಡೆಂಟಿಟಿ ಹೋಗೋ ಸಾಧ್ಯತೆ ಇದೆ. ಯಾಕಂದರೆ ರಘು ಸರ್ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಾನು ಮಾತಾಡಲ್ಲ ಅಂತ. ಈಗಾಗಲೇ ನೀವು ಒಂದಷ್ಟು ಗ್ಲಿಮ್ಸಸ್ ನೋಡಿರಿ. ಇದು ಅಂದರೆ ಗ್ಲಿಮ್ಸಸ್ ಅಂದರೆ ತುಂಬ ಚಿಕ್ಕ ಗ್ಲಿಮ್ಸಸ್ ನೀವು ನೋಡಿರೋದು. ಅದರಲ್ಲೂ ಸಾಕಷ್ಟು ಜನ ಇಲ್ಲಿ ಕೇಳಿದ್ರು ಅದು ಯಾವ ಲೊಕೇಶನ್ ಅಂತ. ಸರ್ ಆ್ಯಕ್ಚುಲಿ ಆ ಲೊಕೇಶನ್ ನಾವು ನೋಡಿದ್ದೆ ಶೂಟಿಂಗ್ ದಿವಸ. ಯಾಕಂದರೆ ನಾವು ಅದಕ್ಕಿಂತ ಮುಂಚೆ ಆ ಮುರುಡ್ ಜಂಜೀರ ಮೂರು ಸಲ ಹೋಗಿದ್ವಿ. ನಾನು, ಸರ್, ಗಂಗಣ್ಣ, ಪ್ರತಾಪ್ ಅವರು ಫಸ್ಟ್ ಟೈಮ್ ನೋಡಿದಾಗ ಏನಾಯಿತು, ಬರೀ ಅದು ಸುತ್ತ ರೌಂಡ್ ಹೊಡ್ಕೊಂಡು ಬಂದ್ವಿ ಆ ಕೋಟೆಗೆ. ಅದು ಆಲ್ಮೋಸ್ಟ್ ಒನ್ ಅವರ್ ಟ್ರಿಪ್. ಅಲ್ಲಿದ್ದೇ ನಮ್ಮದು ಪ್ಲ್ಯಾನ್. ಅಂದರೆ ಇದು ಈ ಗೋಡೆಯಿಂದ ಐವತ್ತಡಿ ಹೈಟ್ ಇದ್ರೆ ಒಳಗಡೆ ಎಷ್ಟು ಹೈಟ್ ಇರ್ಬೋದು, ಒಳಗಡೆ ಏನಿರ್ಬೋದು, ಈ ಥರದ ಇಮ್ಯಾಜಿನೇಷನ್ ಮಾಡಿಕೊಂಡೇ ನಾವು ಮೂರು ಟ್ರಿಪ್ ಮಾಡಿದ್ದೀವಿ. ಸೆಕೆಂಡ್ ಟೈಮ್ ಹೋದಾಗ ಸಿಕ್ಕಾಪಟ್ಟೆ ಮಳೆ, ಡ್ರೋನ್ ತಗೊಂಡು ಹೋದ್ವಿ, ಡ್ರೋನ್ ಮೂಲಕ ನೋಡೋಣ ಅಂತ, ಅದು ನೋಡೋಕ್ಕಾಗಿಲ್ಲ. ಬಟ್ ಥರ್ಡ್ ಟೈಮು ನಾವು ಡ್ರೋನ್ ಹಾರಿಸ್ಬಿಟ್ಟು ಲೊಕೇಶನ್ ಮಾರ್ಕ್ ಮಾಡಿಕೊಂಡು ಏನೇನು ಸೀನ್ ಎಲ್ಲೆಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋ ಲೊಕೇಶನ್ ಅದು. ಯಾಕಂದರೆ ಈ ರೀತಿಯ ಒಂದು ಫಿಲ್ಮ್ ಮಾಡೋದಕ್ಕೆ, ಯಾಕಂದರೆ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನನ್ನ ಡಿಪಾರ್ಟ್ಮೆಂಟ್ ಇರ್ಬೋದು, ಎಂಟೈರ್ ಟೀಮ್ ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಈ ಥರದೊಂದು ಔಟ್ಪುಟ್ ಬರುತ್ತೆ. ಅದು ಈ ಸಿನಿಮಾದಲ್ಲಿ ಕಾಣುತ್ತೆ. ಹಾಗೆಯೇ ಹೊಸ ಮುಖಗಳು, ಸಾಕಷ್ಟು ಸಲ ನಮಗೇನು ಅನಿಸುತ್ತೆ, ಈ ಹೊಸಬರ ಜೊತೆ ಕೆಲಸ ಮಾಡುವಾಗ ಒಂದು ಖುಷಿ ಇರುತ್ತೆ. ಯಾಕಂದರೆ ನಮಗೆ ಏಜ್ ಆಗಿದೆ, ಬಟ್ ಹೊಸ ಮುಖಗಳು ನೋಡಿದಾಗ ನಾವು ಅವ್ರ ಏಜಿಗೆ ಹೋಗ್ಬೋದು ಅಂತ ಹೇಳುವ ಒಂದು ಚಿಕ್ಕ ಆಸೆ. ಅದಕ್ಕೆ ಸುಮುಖ ಇರ್ಬೋದು, ರಾಶಿಕ ಇರ್ಬೋದು, ಅಂಜಲಿ ಇರ್ಬೋದು, ಇವ್ರದ್ದೆಲ್ಲರೂ. ಯಾಕಂದರೆ ಇವರೆಲ್ಲ ಈಗಿನ ಜನ್ರೇಷನ್ ಆರ್ಟಿಸ್ಟುಗಳು, ಅವ್ರ ಜೊತೆ ಕೆಲಸ ಮಾಡೋಕ್ಕೂ ಅದು ಬೇರೆ ರೀತಿಯ ಖುಷಿ.
Krishnappa sir, Gangadhar sir, Santu sir, to the whole team, thank you so much. First day of shoot ನೆನಪಾಗ್ತಾ ಇದೆ. I was like really scared, ತುಂಬ ಭಯ ಪಡ್ ಆಗ್ತಿತ್ತು. ಯೋಗರಾಜ್ ಸರ್ is like ಎಷ್ಟೇ ಕಷ್ಟ ಇದ್ರೂ ಅಷ್ಟು ಈಸಿ ಮಾಡಿಕೊಡ್ತಾರೆ ವರ್ಕ್ನ. ಆ ಕಂಫರ್ಟ್ ಝೋನ್ ಕೊಡ್ತಾರೆ ಆರ್ಟಿಸ್ಟ್ಗೆ. ಏನು ಬೇಕಾದ್ರೂ ಮಾಡಿ ಶೆಟ್ರೆ, ನೀವು ಮಿಸ್ಟೇಕ್ಸ್ ಇದ್ದರೆ ಆಮೇಲೆ ನೋಡ್ಕೊಳ್ಳೋಣ ಅಂತ. Yogaraj sir, thank you. ರಾಶಿಕಾಗೆ ರಾಶಿಕಾನ ಕೊಟ್ಟಿದ್ದೀರಾ, thank you so much.
Thank you.
Thanks, thank you to the whole team.
ಆಗೋಯ್ತೆ.
ನನ್ನ ಹೆಸರು ಅಂಜಲಿ ಅನೀಶ್ ಅಂತ. ಫಸ್ಟ್ಲಿ thank you ಎಲ್ಲರೂ ನಿಮ್ಮ ಟೈಮ್ ತೊಗೊಂಡು ಬಂದಿದ್ದಕ್ಕೆ. ನಾವೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ವಿ ಒಂದು ದಿನಕ್ಕೋಸ್ಕರ. ಮೊದಲನೇದಾಗಿ ಯೋಗರಾಜ್ ಸರ್ ಮತ್ತು ಈ ಕೃಷ್ಣಪ್ಪ ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thank you ಅನ್ನೋ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನಿಮಗೆ ಏನು ಹೇಳಿದ್ರೇನು ಅದು ಕಮ್ಮಿನೇ ಆಗತ್ತೆ, but you've made my dream come true and you've actually changed my life and I'll never forget it. Santosh sir, ನಿಮ್ಮ ಜೊತೆ ಎರಡನೇ ಸತಿ ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮ ಪೇಷನ್ಸ್, ನಿಮ್ಮ ಕೈಂಡ್ನೆಸ್ ಮತ್ತು ನಿಮ್ಮ ಟ್ಯಾಲೆಂಟ್ ನಾನು ಯಾವತ್ತೂ ಮರೆಯಲ್ಲ. Thank you. Entire direction department ನನಗೆ ತುಂಬ ಹೆಲ್ಪ್ ಮಾಡಿದರು, ಡೈಲಾಗ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಈ ಆಡಿಷನ್ ಆಗಿರಲಿ, ಎಲ್ಲದಕ್ಕೂ. So thank you. Rashika, Sumukha, it was a pleasure working with both of you. I <laughs> hope it was the same for you. Raghu sir is my new best friend. He doesn't think so, but I think so. ನನಗೆ ನನ್ನ ಕ್ಯಾರೆಕ್ಟರ್ ಹೆಸರು ಅಂಜಲಿ ಅಂತ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ಎಷ್ಟು ಹೇಳಬೇಕು ಅಂತ ಗೊತ್ತಿಲ್ಲ, but I will say that Kannada ಇಂಡಸ್ಟ್ರಿಯಲ್ಲಿ ಇಷ್ಟು ನ್ಯೂವಾನ್ಸ್ಡ್ ಆಗಿರೋ ಫೀಮೇಲ್ ಕ್ಯಾರೆಕ್ಟರ್ ತುಂಬ ವರ್ಷಗಳಾದಮೇಲೆ ನೋಡ್ತಾ ಇದ್ದೀನಿ. ಅಂದರೆ she is not just black and white, she is very colourful, ಎಲ್ಲ ಥರ ಎಮೋಷನ್ಸ್ ಇದೆ. And I am so proud to say that I have such a beautiful character with me. And yeah, thank you.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಏಳುವರೆ ಆಗೋಗಿದೆ, ಎಲ್ರಿಗೂ ಬೋರ್ ಆಗ್ತಾ ಇದೆ. ನಾನು ಹೇಳೋಕ್ಕೇನು ಉಳಿಸಿಲ್ಲ. ಈಗಾಗಲೇ rangayana raghu ಅವರು, ಸುಮುಖ್ರವರು, ಅಂಜಲಿ ಮತ್ತು ನಮ್ಮ ಹರಿಕೃಷ್ಣ ಅವರು, ಇನ್ನೊಂದು ಹೀರೋಯಿನ್ ಹೆಸರು ರಾಶಿಕಾ ಅವರು, ದತ್ತಣ್ಣ ಅವರು, ನಮ್ಮ ಜಯಂತ್ ಕಾಯ್ಕಿಣಿಯವರು, ಎಲ್ಲರೂ, ನಮ್ಮ ಶಿವರಾಜ್ ಅವರು, ಸಂತೋಷ್ರವರು ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ. ಇದರಲ್ಲಿ ನಾನು ಹೇಳೋದು ಏನೂ ಇಲ್ಲ. ಯೋಗರಾಜ್ ಭಟ್ರು ಸಾಕಷ್ಟು ಹೇಳ್ತಾನೆ ಇದ್ದಾರೆ ಮಧ್ಯೆ ಮಧ್ಯೆ. ಇದೇನಪ್ಪ ಅಂದರೆ, ಈ ಪ್ಯಾನ್ ಇಂಡಿಯಾ ಅನ್ನೋದಕ್ಕೆ ಒಂದು ವರ್ಣನೆ ಕೊಟ್ಟರು, ಪ್ಯಾನ್ ಕಾರ್ಡ್ ಇರೋರೆಲ್ಲ ಪ್ಯಾನ್ ಇಂಡಿಯಾ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನಮ್ಮ ಉದ್ದೇಶ ಇಷ್ಟೇ, ಕತೆ ಚೆನ್ನಾಗಿರಬೇಕು, ನಾವು ಕನ್ನಡಿಗರು, ನಮ್ಮ ಕನ್ನಡ ಚಿತ್ರರಂಗ ಕನ್ನಡಿಗರಿಗೆ ಮೆಚ್ಚೋಂಗೆ ಮಾಡಬೇಕು ಅನ್ನೋದು ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ. ಅದರಲ್ಲೂ ಯೋಗರಾಜ್ ಭಟ್ರಿಗೂ ನಮಗೂ ತುಂಬ ಬಾಂಧವ್ಯ. ಅವ್ರಿಗೂ ನಮಗೂ ಯಾವ ಥರ ಅಂದರೆ, ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಬೇಕು ಅನ್ನಿಸೋ ಒಂದು ಮನಸ್ಸು ನನಗೆ ಬರಬೇಕಾದ್ರೆ ಅವರ ಪ್ರಾಮಾಣಿಕ ಪ್ರಯತ್ನ ಮತ್ತು ಶ್ರಮ, ಅದಕ್ಕೆ ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ಅದರಿಂದ ಚಿತ್ರಕಥೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೂ ಆ ಭರವಸೆ ಇದೆ. ಮುಂದಿನ ದಿವಸಗಳಲ್ಲಿ ನಾನು ಯಾವುದೇ ನಿರೀಕ್ಷೆ ಇಟ್ಕೊಂಡು ಸಿನಿಮಾ ಮಾಡ್ತಾ ಇಲ್ಲ.
ಸುಮುಖ ಮನದ ಕಡಲು.
ಈ ಸಿನಿಮಾದ ನಾಯಕ ನಾನು. ಆ, ಇವಾಗ ಈ ಶಾಲೆಯಲ್ಲಿ ನಮ್ಮ ಮೇಷ್ಟ್ರುಗಳು, ಹೆಡ್ ಮಾಸ್ಟ್ರು ಎಲ್ಲರೂ ಇದ್ದಾರೆ. ಇವರು ಹೊಸ ವಿದ್ಯಾರ್ಥಿಗಳಿಗೆ ಅವ್ರವ್ರ ಹೋಮ್ವರ್ಕ್ಗಳನ್ನ ನೀಟಾಗಿ ನೋಡಿ ಮೆಚ್ಚಿ, ಓಕೆ ಬನ್ನಿ ಆ, ಒಂದು ಪ್ರಾಜೆಕ್ಟ್ ಇದೆ ಮಾಡೋಣ ಅಂತ. ನಾವು ಸರ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ರೊಚ್ಚಿಗೆದ್ಬಿಟ್ಟು ಅದೇ ಥರ ದಿನ ರಾತ್ರಿ ದಿನ ಹಗಲು ಕಷ್ಟಪಟ್ಟು ನಮ್ಮ ನಮ್ಮ ಕೈಯಲ್ಲಿ ಆದಷ್ಟು ನಾವು ಅಭಿನಯ ಮಾಡಿದ್ದೀವಿ. ಆ್ಯಂಡ್ ಇದೇ ನಮಗೆ ಖುಷಿ ಕೊಡೋದು ನಟನಾಗಿ. ಆ, ಒಂದು ಸಿನಿಮಾ ಅದು ಲಾಸ್ಟ್ ಪಾರ್ಟ್ ಸಿನಿಮಾಸ್ ಬರುತ್ತೆ ಹೋಗುತ್ತೆ, ಬಟ್ ನಾವು ವರ್ಕ್ ಮಾಡೋ ಒಂದು ಅಟ್ಮಾಸ್ಫಿಯರು ಸರ್ ಅಂತೂ ನಮಗೆ ಅವ್ರು ಹೇಳ್ದಂಗೆ ದೋಸ್ತು ಆಗ್ಬಿಟ್ರು ಅವರು. ನನ್ನ ಮನೆ ಮಗಂತರ ನೋಡ್ಕೊಂಡಿದ್ದಾರೆ. ಸುಮುಖ ಬಾರಪ್ಪ, ನೀನು ಈ ನಾಳೆಯಿಂದ ಬಿಟ್ಟು ಹೋಗಿಲ್ಲ ಸಿನಿಮಾದ ಮೇಲೆ ಇಟ್ಟಾಗ್ಬಿಟ್ರೆ ನೀನು ಎಲ್ಲೋ ಹೋಗ್ಬಿಡ್ತೀಯ. ಆಮೇಲೆ ನಾನು ಹೇಳಿದ್ದೀನಿ, ಸರ್ ನಾನು ಯಾವುದೇ ಪ್ರಾಜೆಕ್ಟ್ ಬಂದ್ರೆ ಮುಂದೆ ಫಸ್ಟ್ ನಿಮಗೆ ಫೋನ್ ಮಾಡೋದು, ಯಾಕಂದರೆ ನನಗೆ ಆ ಥರ ನೋಡ್ಕೊಂಡಿದ್ದಾರೆ. ಒಬ್ಬ ಹುಡುಗ ಅವ್ರ ಮಗನ ಥರ ನೋಡ್ಕೊಂಡಿದ್ದಾರೆ ಎಲ್ಲರೂ ಇಲ್ಲಿ. ಸೊ ನಾವು ಯುವಕರಿಗೆ ನಿಜವಾಗ್ಲೂ ನಾನು ಒಂದು ಹೇಳೋದು, ಭಯ ಬೇಡ, ಆರಾಮಾಗಿ ಬನ್ನಿ, ನುಗ್ಗಿ ನುಗ್ಗಿ. ಸರ್ ಹೇಳೋ ಆ, ಮಾತದು, ನುಗ್ಗಿಬಿಡ್ಬೇಕು, ರೊಚ್ಚಿಗೆ ಅದು ಮಾಡ್ಬೇಕು ಕೆಲಸ ಅಂತ. ನನಗೆ ಆ ಕಾನ್ಫಿಡೆನ್ಸ್ ಈ ಸಿನಿಮಾಯಿಂದ ಬಂದಿದೆ. ಹ್ಮ್, ಹೀಗೆ ಮುಂದುವರಿಲಿ, ಆ, ಈ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ನನ್ನ ಕಾನ್ಫಿಡೆನ್ಸು. ಅದು ನೀವು ನೋಡ್ತೀರಾ. Thank you so much ನಿಮ್ಮ ಎಲ್ಲ ಟೈಮ್ ಕೊಟ್ಟಿದ್ದಕ್ಕೆ. ಹ್ಮ್, ಹೀಗೆ ನಗ್ನಗ್ತಾ ಖುಷಿ ಖುಷಿಯಾಗಿ ಚಿತ್ರ ಮಾಡಿಕೊಂಡು ಕರ್ನಾಟಕ ಜನತೆ ಖುಷಿಯಾಗಿರಲಿ, ಕನ್ನಡ ಸಿನಿಮಾ ತುಂಬ ಮುಂದುವರಿಲಿ. Thank you so much. ಓಕೆನಾ?
ಅದು mungaru male ನಂತರ ನನ್ನ ಆಡಿಯೋ ರಿಲೀಸು, ಆಮೇಲೆ ಸಿನಿಮಾ ಮಾಡಿದಾಗೆಲ್ಲ ನಾನು ಕೃಷ್ಣಪ್ಪನಿಗೆ ಸಿಗ್ತಾನೆ ಇದ್ದೆ. ಒಂದು ಸತಿ ಹೀಗೆ ಇಟಾ ಮಾಲ್ ಮುಂದೆ ತಿರ್ಗಾ ಹೊಡಿಬೇಕು ಅನ್ನೋ ಥರ, ತಿರ್ಗಾ ಏನೋ ಒಂದು ಮಾಡಬೇಕು ಅಂತ ಮಾತಾಡಿ, ಆಮೇಲೆ ಅವ್ರ ರಾಜಕಾರಣ, ನಾನು ನಂದು ಸಿನಿಮಾ ಟೆಲಿವಿಷನ್ ಜರ್ನಿಗಳು ಅಲ್ಲಿ ಇಷ್ಟು ವರ್ಷ ಕಳೆದಿದ್ದು ನಮ್ಗೆ ನಿಜಕ್ಕೂ ಹದಿನೆಂಟು ವರ್ಷ ಆಗಿದೆ ಅನ್ನೋದ್ರದ್ದು ಕಿಂಚಿತ್ ಅಂದಾಜು ಕೂಡ ಅವರಿಗೂ ಇಲ್ಲ, ನಮಗೂ ಇಲ್ಲ. ಕರೋನಾ ನಂತರ ರೀಸೆಂಟಾಗಿ ಒಂದು ಸತಿ ಸಿಕ್ಕಿದಾಗ ಶುರು ಮಾಡಬೇಕು ಒಂದೇ ಹೇಳಿದ್ದು, ನಾನು ಹೊಸ ಕುದುರೆನೇ ತುಂಬ ಇಷ್ಟಪಡೋದು ಅಂತ ಒಂದು ಹಿಂಟ್ ಕೊಟ್ಟರು ನನಗೆ. ಅಲ್ಲಿಂದ ಹೊಸಬ್ರನ್ನ ಹುಡುಕಿ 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 ಸಿಕ್ಕದ, ಇವರಿಬ್ಬರು ಸಿಕ್ಕಿದ್ರು. ಇದಕ್ಕೆ ತುಂಬ ಗುದ್ದಾಡಿದ್ದೀವಿ ನಾವು. ಅಂದರೆ ಹೊಸ ಮುಖ ಅಂದರೆ ಇನ್ಫಿನಿಟಿ ಅದು. ಯಾರು ನೀವು ಆ್ಯಕ್ಟ್ ಮಾಡ್ಬೋದು, ಯಾರು ಬೇಕಾದ್ರೆ ಆ್ಯಕ್ಟ್ ಮಾಡ್ಬೋದು. ಯಾ ಏನದು ಸಿನಿಮ್ಯಾಟಿಕಲಿ ಯಾವುದು ವರ್ಕ್ ಆಗ್ತದೆ. ಇಷ್ಟೊಂದು ಜನ ಹುಡುಗರನ್ನ ತಂದಿರ್ತೀವಿ, ಇಷ್ಟೊಂದು ಜನ ಹೀರೋಯಿನ್ಸ್ ಜೊತೆ ಕೆಲಸ ಮಾಡಿರ್ತೀವಿ, ಎಲ್ಲ ಗೊತ್ತಿದ್ರು ಸುಮಾರು ವಿಷಯ ಗೊತ್ತಿರಲ್ಲ ನಮಗೆ. ಪರದೆಗೆ ಏನು ಬೇಕು, ಯಾರೋ ದುಡ್ಡು ಕೊಟ್ಟು ನೂರು ನೂರೈವತ್ತು ರೂಪಾಯಿ ಕೊಟ್ಟು ನೋಡೋನೊಬ್ಬನಿಗೆ ಎರಡೂವರೆ ತಾಸು ಒಂದು ಮುಖ ಹೋಲ್ಡ್ ಮಾಡುತ್ತಾ? ಚಿಕ್ಕ ಪಾತ್ರ ಇರ್ಬೋದು, ಔಟ್ ಆಫ್ ಫೋಕಸಲ್ಲಿ ಬಂದು ಹೋಗೋನು ಕೂಡ ಒಂದು ಸಿನಿಮಾನ ಬೋರ್ ಹೊಡಿಸ್ಬೋದು. ಎಲ್ಲ ಇರಬೇಕು ಅವನಲ್ಲಿ, ಏನೇನೋ ಇರಬೇಕು. ಏನದು ಎಲ್ಲ ಇರಬೇಕು ಅಂದ್ರೆ ಏನದು? ಹಂಗೆ ನಟನೆ ಕಮ್ಯುನಿಕೇಟ್ ಆಗಬೇಕು, ಇಡೀ ಸಮಾಜಕ್ಕೆ ಒಂದು ಕನೆಕ್ಟಿಂಗ್ ಕೇಬಲ್ ಎಳಿಬೇಕು ಪರದೆಯಿಂದ ಒಬ್ಬ ನಟ. ನಾವು ಏನೇನೋ ಬರಿತೀವಿ, ಆ ಬರ್ದಿದ್ದೆಲ್ಲದು ಕಮ್ಯುನಿಕೇಟ್ ಆಗಲ್ಲ, ಸುಮಾರು ಹರಿತೀವಿ ಅದೇ ಥರ.
ಈ ಈ ಚಕ್ಕರಲ್ಲಿ ಈ ಆರ್ಟಿಸ್ಟ್ಗಳು ಹುಡುಕ ಹೊಸಬ್ರಿಗೆ ಮಾಡಿ ಅಂತ ಯಾರೇ ಹೇಳಿದ್ರು ತುಂಬ ಕಷ್ಟ ಇದೆ ಅದು. ಏನು ಹೊಸಬ್ರು ಅಂದ ತಕ್ಷಣ ಒಂದು ಸೆನ್ಸ್ ಇರಬೇಕು, ಅಂದರೆ ಇವತ್ತಿನ ಕಾಲಕ್ಕೆ ಏನು ಬೇಕು, ಒಂದು ಹಸಿವಿರಬೇಕು, ಪ್ಯಾಷನ್ ಇರಬೇಕು. ಇಷ್ಟು ಜನ ಹೊಸಬ್ರನ್ನ ತಗೊಂಬಂದಿದ್ದೆಲ್ಲ ಅವ್ರ ಪ್ಯಾಷನನ್ನು ನಾವು ಬಳಸಿ ಸ್ನೇಹಿತರಾಗಿ ಅವರಿಗೆ, ಅಂದರೆ ನಾವು ತಂದು ಇವ್ರು ತಂದರು ಇವ್ರು ತಂದರು ಅಂತ ತುಂಬ ಜನ ಹೇಳ್ತಾರೆ, ಬಟ್ ಅವ್ರ ತ್ಯಾಗಗಳು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಸೊ ಮೂರು ಜನರಲ್ಲೂ ಆ ತ್ಯಾಗದ ಗುಣ ಇದೆ, ರೊಚ್ಚಿದೆ, ಹಸಿವಿದೆ, ಅದು ತುಂಬ ಖುಷಿ ಕೊಡುತ್ತೆ. ಸೊ ಅದು ಅದಕ್ಕೆ ನಾನು ಕಾರ್ಯಕ್ರಮದ ಬಿಗಿನಿಂಗಲ್ಲೇ ಕೇಳಿದೆ, ತುಂಬ ಹರಸಿ ಹೊಸಬರು ಬೇಕು, ತೀರಾ ಅಂದರೆ ತೀರಾ ಅವಶ್ಯಕತೆ ಇದೆ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತೇನೆ. ಆ ಜರ್ನಿ ನಾವು ಯಾವ್ಯಾವಾಗ ನಾವು ಹೊಸಬ್ರ ಜೊತೆ ಜರ್ನಿ ಮಾಡ್ತೀವೋ ಅವರಿಗೆ ಗೊತ್ತಿಲ್ದಂಗೆ ಸುಮಾರು ವಿಷಯ ನಾನು ಕಲಿತಿರ್ತೀನಿ. ಅವ್ರು ಹೇಳ್ತಾರೆ ಇವರಿಂದ ಏನೋ ಕಲಿತೆ, ಇವರಿಂದ ಏನೋ ಕಲಿತೆ ಅಂತ. ನಮಗೂ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ. ಅವರ ಎನರ್ಜಿ ಲೆವೆಲ್ಸು, ಅವರ ಲಿಬಿಡೋ, ಅವರ ಒಂದು ಅಟ್ರ್ಯಾಕ್ಷನ್ನು, ಅವು ಜನ್ ಝಿ ಇವಾಗೇನು ಒಂದು ಸೆಕೆಂಡಿನ ಪ್ರೊಮೋಗಳು ಬೇಕಂತ. ಇವಾಗ ಒಂದು ಒಂದು ನಿಮಿಷದ ಪ್ರೊಮೋ ನೋಡೋಕ್ಕೂ ಪೇಷನ್ಸ್ ಇಲ್ಲ, ಕೈ ಹಿಂಗೆ ಹೋಗ್ತಾನೇ ಇರುತ್ತೆ, ಎಕ್ಸಸೈಸ್ ಥರ. ಇಪ್ಪತ್ತು ಇಪ್ಪತ್ತು ಸೆಕೆಂಡಲ್ಲಿ ಎಲ್ಲದನ್ನೂ ಹೇಳಬೇಕು. ಬೋರ್ ಆಯ್ತಾ ತೆಗೆದು ಸೈಡಿಗೆ ಇಟ್ಬಿಡ್ತೇನೆ. ಅದೇ ತಲೆಮಾರಿದು. ಯಾಕೆ ಅವ್ರಿಗೆ ಬೋರ್ ಹೊಡೆಯುತ್ತೆ, ಹೆಂಗೆ ಅವ್ರನ್ನ ಎರಡು ತಾಸು ಗಂಟು ಹಾಕಬೇಕು, ಏನು ಯಾಕೆ ನಗ್ತಾರೆ ಅವರು? ಚಿಕ್ಕದಾಗಿ ಒಂದು ಪಿ ಜೆ ಬೋರ್ ಜೋಕು, ಯಾವುದೋ ಒಂದು ಆರ್ಡಿನರಿ ಜೋಕ್ ಮಾಡಿದರೆ ನಗಲ್ಲ, ಅವನ ಹತ್ರ ಕೂಡ ಸೇರಿಸಲ್ಲ ಅವರು. ಅವ್ರದ್ದು ಲೆವೆಲ್ಗಳೇ ಬೇರೆ ಆಗ್ಬಿಟ್ಟಿದೆ. ಅಂದರೆ ಈ ತಲೆಮಾರಿನ ಪ್ರೇಕ್ಷಕ ವರ್ಗದ ಯೋಚನೆಗಳು ಅದು ಎಲ್ಲಿಗೋ ಇದ್ದಾವೆ. ಅವೆಲ್ಲವನ್ನು ನಾವು ತಿಳ್ಕೊಬೇಕಂದ್ರೆ ಅವ್ರು ಸಹವಾಸ ಮಾಡಲೇಬೇಕು. ಅದಕ್ಕೆ ಪ್ರೋತ್ಸಾಹ ಕೊಟ್ಟರು ಕೃಷ್ಣಪ್ಪಣ್ಣ. ತಿರ್ಗಾ ಅವರಿಗೆ ಹೊಸಬರು ಮೋಹ, ನನಗೆ ಅದು ಅದೇ ಇಷ್ಟ ಆಗೋದು. ಹೊಸ ಕುದುರೆ ಮೇಲೆ ನಾನು ಬಾಜಿ ಕಟ್ಟೋದು ನನ್ ನನ್ಗೆ ಇಷ್ಟ ಆಗುತ್ತೆ, ಆ ಕುದುರೆಗಳು ಓಡೋದು ಓಡಿಸೋದು ಅಂತ ಅಂದರು. ಅಲ್ಲಿಂದ ನಾನು ರೊಚ್ಚಿಗೆದ್ದು ಇಲ್ಲಿವರೆಗೆ ಬಂದು ಸಿನಿಮಾ ಕಂಪ್ಲೀಟ್ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.